ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ಮತ್ತು ದೇವಸ್ಥಾನಗಳ ವಿಭಾಗದ ವತಿಯಿಂದ ಮತ್ತು ಕರ್ನಾಟಕ ರಾಜ್ಯ ಕೆ ಪಿ ಸಿ ಸಿ ಒಂದು ವತಿಯಿಂದ, ಒಕ್ಕೂಟದಿಂದ ವಿಶೇಷವಾಗಿ ಈಗ ಆಲ್ರೆಡಿ ಇಪ್ಪತ್ತಾರನೇ ತಾರೀಕಿಂದ ಶ್ರೀ ಭಗವತಿ ಕ್ಷೇತ್ರ ಅಷ್ಟಭೈರವ ಶ್ರೀ ಭದ್ರಕಾಳಿ ಅಮ್ಮನವರ ಆ, ಒಂದು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ ಆಲ್ರೆಡಿ. ಈಗ ಏನಪ್ಪ ಅಂದರೆ, ಪತಂಗಿರಿ ಹೋಮ ಇವೆಲ್ಲ ನಾಲ್ಕನೇ ತಾರೀಕು ಮೂರು ನಾಲ್ಕಕ್ಕೆ ವಿಶೇಷವಾಗಿ ಸೋಮವಾರ ಮಂಗಳವಾರ ವಿಶೇಷ ದಿವ್ಯ ಕಾರ್ಯಕ್ರಮ ಇರೋದರಿಂದ ಸಮಸ್ತ ಭಕ್ತಾದಿಗಳಲ್ಲಿ ಅಕ್ಕಪಕ್ಕದ ಊರು ಗ್ರಾಮಸ್ಥರು ಮತ್ತು ನಮ್ಮ ನೆಲಮಂಗಲ ಈ ಭಾಗದ ಕುಣಿಗಲ್ಲು, ರಾಮನಗರ ಇರ್ಬೋದು, ಈ ಭಾಗದ ಎಲ್ಲ ಭಕ್ತಾದಿಗಳು ಪೂರ್ಣ ಸಹಕಾರದೊಂದಿಗೆ ಅಮ್ಮನವರ ದಿವ್ಯಕ್ಷೇತ್ರಕ್ಕೆ ಬರಬೇಕು ಅಂತ ನಮ್ಮ ಧಾರ್ಮಿಕ ದೇವಸ್ಥಾನಗಳ ಒಕ್ಕೂಟದಿಂದ ಆ, ಎಲ್ಲರಿಗೂ ಒಂದು ಮನವಿ ಮಾಡ್ತಾ ಇದ್ದೀವಿ. ವಿಶೇಷ ಕಾರ್ಯಕ್ರಮ ಅಷ್ಟಭೈರವ ಶ್ರೀ ಭದ್ರಕಾಳಿ ಅಮ್ಮನವರ ದೇವಾಲಯ, ಮಣಿಗ್ನಾನಹಳ್ಳಿ, ನಾಗಸಂದ್ರ ಸ್ಟಾಪು, ಹಾಸನ ರಸ್ತೆ, ಕುದೂರು ಹೋಬಳಿ, ಮಾಗಡಿ ಮಾಗಡಿ ತಾಲೂಕು ಬರ್ತದೆ. ಆ, ವಯ ಸೋಲೂರು ಬಿಟ್ಟ ಮೇಲೆ ನಿಮಗೆ ನಿಯರ್ ಲೆಫ್ಟ್ ಸೈಡಿಗೆ ಸಿಗೋಂಥ ಒಂದು ದಿವ್ಯ ಕ್ಷೇತ್ರ. ಇಷ್ಟು ವ್ಯಕ್ತಪಡಿಸ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಿಮ್ಮ ಪ್ರೀತಿಯ ಶ್ರೀವಾರಿ. ನಮಸ್ಕಾರ.